ಮಾಡ್ದವ್ ಗ್ರೇಟ್.
ಇದು ನೋಡಿ, ಇದು ತೆಂಗಿನಗುಂಡಿ, ಭಟ್ಕಳ ತಾಲೂಕಿನ ತೆಂಗಿನಗುಂಡಿ ಒಂದು ಅಳವೆ ಹೇಗೆ ಬಾಗಿಲು ಹೇಗೆ ಮಾಡಿದ್ದಾರೆ. ಬೋಟ್ಗಳು ಸುರಕ್ಷಿತವಾಗಿ ದಡಕ್ಕೆ ಬರಲಿಕ್ಕಾಗಿ ಇದೊಂದು ಅಳವೆ ಬಾಗಿಲು ಮಾಡಿದ್ದಾರೆ. ಆ ಕಡೆನೂ ಕಲ್ಲು, ಈ ಕಡೆನೂ ಕಲ್ಲು. ಅಲೆಗಳ ಹೊಡೆತ ತಡಿಲಿಕ್ಕಾಗಿ ಈ ಥರ ಒಂದು ಸೈಂಟಿಫಿಕ್ಕಾಗಿ ಮಾಡಿದ್ದಾರೆ. ಅದು ತೆಂಗಿನಗುಂಡಿಯಲ್ಲಿ ಇಷ್ಟು ದೊಡ್ಡ ಬಂದರು ಇಲ್ಲಾಗಿತ್ತು. ಭಟ್ಕಳ ಬಂದರಿಗೆ ಹೋಗ್ತಿತ್ತು. ಈ ಥರ ಮಾಡಿದ ಮೇಲೆ ಒಂದು ಎರಡು ಬಂದರು ಸಿಕ್ತು. ಒಂದು ತೆಂಗಿನಗುಂಡಿ ಬಂದರು, ಒಂದು ಅಳವೆಕೋಡಿ ಬಂದರು. ನೋಡಿ, ಇದು ಅಳವೆಕೋಡಿ ಕಡೆ, ಇದು ತೆಂಗಿನಗುಂಡಿ ಬಂದರು. ಒಂದೇ ಕಾಮಗಾರಿಯಲ್ಲಿ ಎರಡು ಬಂದರು. ಅದಕ್ಕೆ ಸಮುದ್ರ ನೀರಿಗೆ ಉದ್ದನೆ ಒಂದು ತಡೆಗೋಡೆ ಹಾಕಿದ್ದಾರೆ. ಆ ಕಡೆ ಈ ಕಡೆ ಸಮುದ್ರ ಅಲೆಗಳ ಹೊಡೆತ ತಡಿಬೇಕು ಮತ್ತು ಬೋಟ್ಗಳು ಸರಾಗವಾಗಿ ಮೀನುಗಾರಿಕೆ ಮಾಡ್ಕೊಂಡು ಬರಬೇಕಂತ ಈ ಥರ ಮಾಡಿದ್ದಾರೆ. ತುಂಬ ಸೈಂಟಿಫಿಕ್ಕಾಗಿ ಮಾಡಿದ್ದಾರೆ. ಇದು ಈ ಕಡೆ ಇದು ತೆಂಗಿನಗುಂಡಿ ಬಂದರು, ಇದು ಅಳವೆಕೋಡಿ ಬಂದರು. ಎಷ್ಟು ಸುಂದರವಾಗಿದೆ ಒಂದು ದೃಶ್ಯಗಳಿದು. ಕರಾವಳಿ ಭಟ್ಕಳ ತಾಲೂಕಿನ ಒಂದು ಕರಾವಳಿಯ ಸುಂದರ ದೃಶ್ಯಗಳು ನೋಡಿ. ಅದನ್ನು ಕುಂದ ಅಂತ ಹೇಳ್ತಾರೆ, ಕಾಗೆ ಕುಂದ ಅಂತ. ಅದೊಂದು ನಡುಗಡ್ಡೆ. ಇದು ತುಂಬ ಹತ್ತಿರ ಇದೆ ತೆಂಗಿನಗುಂಡಿಗೆ. ಅಲ್ಲಿ ಯಾವುದೇ ಜನವಸತಿ ಇಲ್ಲ, ಒಂದು ಐಲ್ಯಾಂಡ್ ಥರ ನಡುಗಡ್ಡೆ ಇದೆ ಅದು. ಅಲ್ಲಿ ತುಂಬ ಮರಗಿಡಗಳಿವೆ. ಸಂಜೆ ಹೊತ್ತಲ್ಲಿ ತುಂಬ ಪಕ್ಷಿಗಳು, ಕಾಗೆಗಳಲ್ಲಿ ವಾಸ ಮಾಡ್ತವೆ. ಅದನ್ನು ಕಾಗೆ ಕುಂದ ಅಂತಲೇ ಕರೀತಾರೆ ನೋಡಿ. ಇದೊಂದು ಸಮುದ್ರ ಮಧ್ಯೆ ನಡುಗಡ್ಡೆ ಇದೆ. ಮೀನುಗಾರರೆಲ್ಲ ಹೋಗ್ತಾರೆ, ಒಮ್ಮೊಮ್ಮೆ ಕಟ್ಟಿಗೆ ತರಕ್ಕೆ ಹೋಗ್ತಾರೆ. ಕಾಗೆಗಳು ಜಾಸ್ತಿ ಇರ್ತವೆ ಅಲ್ಲಿ. ಸಂಜೆ ಟೈಮಲ್ಲಿ ಹೋಗಿ ಅಲ್ಲಿ ಸ್ಟೇ ಮಾಡ್ತೇವೆ ಅಂತಲೇ ಅದನ್ನು ಕಾಗೆ ಗುಂಡ. ಇದೊಂದು ತೆಂಗಿನಗುಂಡಿ ಕರಾವಳಿ ಬೀಚ್ ಪ್ರದೇಶ ನೋಡಿ. ಸುಂದರವಾದ ಒಂದು ದೃಶ್ಯ ಇದು, ನಿಮಗೆ ತೋರಿಸ್ತಾ ಇದ್ದೀನಿ. ಅಳವೆಕೋಡಿ ಮತ್ತು ತೆಂಗಿನಗುಂಡಿ ಎರಡು ಬಂದರುಗಳು ಒಂದೇ ಕಾಮಗಾರಿಯಿಂದ ಲಾಭ ಆಗಿದೆ. ಒಂದು ನೂರಾರು ಮಂದಿಗೆ ಭಟ್ಕಳನಲ್ಲಿ ಒಂದು ಮೂರು ಬಂದರು, ಒಂದು ಭಟ್ಕಳ ಬಂದರು, ತೆಂಗಿನಗುಂಡಿ ಬಂದರು, ಅಳವೆಕೋಡಿ ಬಂದರು ಅಂತ ಮೂರು. ಹೆಚ್ಚಾಗಿ ಮೊದಲೆಲ್ಲ ಭಟ್ಕಳ ಬಂದರಿಗೆಲ್ಲ ಬೋಟ್ಗಳು ಫಿಶಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ರು. ಎರಡು ಬಂದರಾದ್ಮೇಲೆ ಅಳವೆಕೋಡಿ ಮತ್ತು ತೆಂಗಿನಗುಂಡಿಗೂ ಎರಡು ಎಕ್ಸ್ಟ್ರಾ ಬಂದರು ಸಿಕ್ತು. ಇದರಿಂದ ಅವರ ವ್ಯಾಪಾರ ವಹಿವಾಟುಗಳಿಗೂ ಅನುಕೂಲ ಆಯಿತು. ಸ್ಥಳೀಯರಿಗೆ ಒಂದಿಷ್ಟು ಕೆಲಸಗಳು ಸಿಕ್ತು. ಇದು ಕುಂದ ಅಂತ ಹೇಳ್ತಾರೆ, ಕುಂದ. ಇದೊಂದು ನಡುಗಡ್ಡೆ, ಅದು ಕುಂದ ಅಂತ. ಸಮುದ್ರ ಮಧ್ಯದಲ್ಲಿ ಒಂದು ನಡುಗಡ್ಡೆಯಲ್ಲಿ ಯಾವುದೇ ಜನವಸತಿ ಇಲ್ಲ, ಒಂದು ಐಲ್ಯಾಂಡ್ ಥರ ಇದೆ.
ನಡುಗಡ್ಡೆ. ಇಲ್ಲೊಂದಿಷ್ಟು ಪಕ್ಷಿಗಳು ಇರ್ತವೆ, ಸ್ವಲ್ಪ ಕಾಡುಗಳು, ಮರಗಳು, ಕಾಡು ಮರಗಳು ಬೆಳೆದಿವೆ. ಹಕ್ಕಿಗಳೇ ಬೀಜಗಳನ್ನು ತಿಂದು ಅಲ್ಲಿ ಹಾಕಿರ್ತವೆ. ಆ ಬೀಜಗಳೇ ಕಾಡಾಗಿ ಅಲ್ಲಿ ಬೆಳೆದಿದೆ. ಹಕ್ಕಿಗಳು ಪಕ್ಷಿಗಳು ಹಣ್ಣು ಹಂಪಲುಗಳನ್ನು ಎತ್ಕೊಂಡು ಹೋಗಿ ಈ ಬೀಜ ಹಾಕಿ ಅಲ್ಲೊಂದು ಕಾಡನ್ನೇ ಸೃಷ್ಟಿ ಮಾಡಿದೆ ಪಕ್ಷಿಗಳು. ಮತ್ತು ಪಕ್ಷಿಗಳಿಗೆ ಅದೊಂದು ವಾಸಸ್ಥಾನ ಸಹ ಆಗಿದೆ. ಒಂದು ಸೈಲೆಂಟ್ ಪ್ರದೇಶ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ. ಇದು ತೆಂಗಿನಗುಂಡಿ ಹತ್ತಿರ ಇದೆ. ತೆಂಗಿನಗುಂಡಿ ಭಟ್ಕಳ ತಾಲೂಕಿನ ಒಂದು ಕರಾವಳಿ ಪ್ರದೇಶ. ಇದೆಲ್ಲ ಜನವಸತಿ ಪ್ರದೇಶ. ಬೋಟ್ ಬರ್ತಾ ಇದೆ ಅಳ್ವೆಕೋಡಿ ಬಂದರಿಂದ. ನೋಡಿ, ಬೋಟ್ ಬರ್ತಾನೆ ಇದೆ. ತೆಂಗಿನಗುಂಡಿ ಅಳ್ವೆಕೋಡಿ ಕಡೆ, ತೆಂಗಿನಗುಂಡಿ ಮತ್ತು ಅಳ್ವೆಕೋಡಿ ಬಂದರ್ ಬರ್ತಾರೆ ನೋಡಿ. ಇದು ತೆಂಗಿನಗುಂಡಿ ಅಳ್ವೆಕೋಡಿ ಬಂದರ್ನ ಒಂದು ದೃಶ್ಯ ನೋಡಿ. ಫಿಶಿಂಗ್ ಮಾಡಿದ ಮೀನುಗಾರಿಕೆ ಬೋಟ್ ಒಳಗೆ ಬರ್ತಾ ಇದೆ. ಯಾಕಂದರೆ ಬೋಟ್ ಬರಲಿಕ್ಕೆ ಅಲೆಗಳ ಹೊಡೆತ ಇರಬಾರ್ದು ಅಂತ ಈ ಥರ ಎರಡು ಕಡೆ ತಡೆಗೋಡೆ ಮಾಡಿದ್ದಾರೆ. ಸಮುದ್ರದ ತಡೆಗೋಡೆ ಸುಮಾರು 1 ಕಿಲೋಮೀಟರ್ಗಿಂತ ಜಾಸ್ತಿ ಪ್ರದೇಶದಲ್ಲಿ ಈ ತಡೆಗೋಡೆ ಮಾಡಿದ್ದಾರೆ. ಗಾಳ ಹಾಕ್ತಾ ಇದ್ದಾರೆ ನೋಡಿ, ತುಂಬ ದೂರದಿಂದ ಬಂದು ಗಾಳ ಅವರು ಮತ್ತೆ.
ಎಲ್ಲ ಗುಡ್ಡದ ಮೇಲೆ.